ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಪಾಲಕ್ ದಾಲ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ಒಂದು ಕಟ್ಟಾಗುವಷ್ಟು ಪಾಲಕನ್ನು ತೊಗೊಂಡಿದ್ದೇನೆ. ಹಾಗೆ ಇದರಲ್ಲಿ ತೊಗರಿಬೇಳೆ ಹಾಗೂ ಹೆಸರುಬೇಳೆ ಮಿಕ್ಸ್ ಇದೆ, ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ನೀವು ಜಾಸ್ತಿ ಬೇಕಂತ ಅಂದರೆ ಬೇಳೆ ಕೂಡ ಜಾಸ್ತಿ ತೊಗೊಳ್ಬೋದು ಹಾಗೂ ಪಾಲಕ್ ಸೊಪ್ಪನ್ನು ಕೂಡ ಜಾಸ್ತಿ ತೊಗೊಳ್ಬೋದು. ಹಾಗೆ ಒಂದು 5ರಿಂದ 6 ಹಸಿಮೆಣಸನ್ನು ತೊಗೊಂಡಿದ್ದೇನೆ. ಹಾಗೆ ಅರ್ಧ ಇಂಚು ಶುಂಠಿ, 2 ಈರುಳ್ಳಿ ಹಾಗೂ 2 ಟೊಮೆಟೊನ ತೊಗೊಂಡಿದ್ದೇನೆ. ಇವಾಗ ನಾನು ಇವನ್ನೆಲ್ಲ ಕಟ್ ಮಾಡ್ಕೊಳ್ತೇನೆ. ನೋಡಿ, ಟೊಮೆಟೊ ಈರುಳ್ಳಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಹಾಗೂ ಬೇಳೆಯನ್ನು ತೊಳೆದಿಟ್ಕೊಂಡಿದ್ದೇನೆ. ಇವಾಗ ಇದನ್ನು ಒಂದು ಕುಕ್ಕರ್ ತಗೊಂಡು ಕುಕ್ಕರಲ್ಲಿ ಹಾಕ್ಕೊಳ್ತೇನೆ. ಹೀಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊವನ್ನು ಕೂಡ ಹಾಕ್ಕೊಳ್ತೇನೆ ಅಷ್ಟು. ಒಂದೂವರೆ ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತೇನೆ ನೋಡಿ. ಹಾಗೆ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನಾನಿವಾಗ ಇವನ್ನೆಲ್ಲ ಕುಕ್ಕರ್ ಸೀಟಿ ಮಾಡ್ಕೊಳ್ತೇನೆ. ಇದಕ್ಕೆ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡಿಲ್ಲ, ಆಮೇಲೆ ಹಾಕ್ಕೊಳ್ತೇನೆ. ನಾನೊಂದು 6 ಸೀಟಿಯನ್ನು ಹಾಕ್ಕೊಳ್ತೇನೆ, ಯಾಕಂದರೆ ಇದು 3 ಲೀಟ್ರ್ ಕುಕ್ಕರಲ್ಲ, ಬೇಗ ಸೀಟಿ ಆಗುತ್ತೆ ಅಂತ ಹೇಳಿ ಒಂದು 6 ಸೀಟಿಯನ್ನು ಹಾಕ್ಕೊಳ್ತೇನೆ. ಈಗ 5 ಲೀಟ್ರ್ ಕುಕ್ಕರ್ ಆದರೆ ಒಂದು 3 ಸೀಟಿಯನ್ನು ಹಾಕ್ಕೊಳ್ಬೋದು. ನೋಡಿ, ಕುಕ್ಕರ್ ನೇರಾಗಿದೆ. ನಾನಿವಾಗ ಇದ್ರ ಮುಚ್ಚಳ ತೆಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರುವಂಥ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತೇನೆ. ಬೇಯಿಸ್ಕೊಂಡಿದ್ದೀವಲ್ಲ, ಅದೇ ಬೇಳೆಗೆ ಹಾಕ್ಕೊಂಡು ಮತ್ತೊಂದು ಸೀಟಿಯನ್ನು ಹೊಡೆಸ್ಕೊಳ್ತೇನೆ ನಾನು ಪಾಲಕ್ ಸೊಪ್ಪಿಂದು. ನೋಡಿ, ಪಾಲಕ್ ಸೊಪ್ಪನ್ನೆಲ್ಲ ಹಾಕ್ಕೊಂಡಿದ್ದೇನೆ ನಾನು. ಇದರಲ್ಲಿ ಬೇಯಿಸಿ ಇಟ್ಕೊಂಡಿರೋಂಥ ಬೇಳೆಗೇ ಹಾಕ್ಕೊಂಡಿದ್ದೇನೆ. ಈಗ ಮತ್ತೊಂದು ಸೀಟಿಯನ್ನು ಹೊಡ್ಕೊಳ್ತೇನೆ. ನೋಡಿ, ಪಾಲಕ್ಕೆಲ್ಲ ಬೇಯಿಸ್ಕೊಂಡು ಇಟ್ಕೊಂಡಿದ್ದೇನೆ. ನಾನಿವಾಗ ಇದನ್ನು ಕುದಿಸ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತೇನೆ. ಹಾಗೆ ಒಗ್ಗರಣೆ ಕೂಡ ಹಾಕ್ಕೊಳ್ತೇನೆ. ನೋಡಿ, ಇಲ್ಲೊಂದು ತೋಪು ಇಟ್ಕೊಂಡಿದ್ದೇನೆ ನಾನು. ಇದಕ್ಕೆ ನಾವು ಎಣ್ಣೆ ಯೂಸ್ ಮಾಡ್ತೀವಲ್ಲ, ಅದರಲ್ಲಿ 1 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿಯಾಗಿದೆ. ನಾನು ಇದಕ್ಕೆ 1 ಚಮಚ ಆಗುವಷ್ಟು ಸಾಸಿವೆ ಕಾಳನ್ನು ಹಾಕ್ಕೊಳ್ತೇನೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸರು ಸಿಪ್ಪೆಯನ್ನು ತೆಗೆದಿಟ್ಕೊಂಡಿರೋಂಥದ್ದು ಹಾಕ್ಕೊಳ್ತೇನೆ.
ಪಾಲಕ್ ದಾಲಿಗೆ ಒಗ್ಗರಣೆ ಹಾಕೊಂಡ್ರೆ ಚೆನ್ನಾಗಾಗತ್ತೆ ಅಂತೇಳಿ ನಾನು ಒಗ್ಗರಣೆ ಹಾಕೊಳ್ತಾ ಇದ್ದೇನೆ. ನೋಡಿ, ಬೆಳ್ಳುಳ್ಳಿ ಕೆಂಪಾಗೋ ತನಕ ಹುರ್ಕೊಳ್ಬೇಕು. ನಾನು ಇದಕ್ಕೆ ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೇನೆ. ಹಾಗೆ 1 ಚಮಚ ಆಗುವಷ್ಟು ಮೆಣಸಿನ ಪುಡಿ ಹಾಕೊಳ್ತೇನೆ. ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ, ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. 1 ಚಮಚ ಹಾಕ್ಕೊಂಡಿದ್ದೇನೆ ಮೆಣಸಿನ ಪುಡಿಯನ್ನು. ಇದಾಗಿದೆ, ಫ್ರೈ ಆಗಿದೆ. ನಾನಿವಾಗ ಕುಕ್ಕರಲ್ಲಿ ದಾಲನ್ನು ರೆಡಿ ಮಾಡ್ಕೊಂಡಿದ್ದೇನಲ್ಲ, ಇವಾಗ ಇದನ್ನು ಹಾಕ್ಕೊಳ್ತೇನೆ. ಇದೇ ದಪ್ಪಾಗಿದೆ ಇದು. ನಾನಿವಾಗ ಇದಕ್ಕೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೇನೆ. ಇದಕ್ಕೆ ನಾನು 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೇನೆ. ಮತ್ತು ಭಾಳ ದಪ್ಪ ಮಾಡಿಕೊಂಡ್ರೂ ಚೆನ್ನಾಗಾಗೋದಿಲ್ಲ, ಹದ ಮಾಡ್ಕೊಳ್ಳಿ. ಭಾಳ ತೆಳು ಮಾಡಿದ್ರೂ ಚೆನ್ನಾಗಾಗೋದಿಲ್ಲ. ಇವಾಗ ಇದು ಕುದಿ ಬರಲಿಕ್ಕೆ ಇಡ್ತೇನೆ ನಾನು. ನೋಡಿ, ಈ ರೀತಿಯಾಗಿ ಕುದೀತಾ ಇದೆ. ನಾನು ಇವಾಗ ಮತ್ತೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ, ಒಂದು ಕಾಲು ಚಮಚ ಆಗುವಷ್ಟು. ಯಾಕಂದರೆ ಬೇಳೆ ಬೇಯಿಸ್ಕೊಳ್ಳುವಾಗ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಹಾಗೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೇನೆ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.